ಇದು ಒಂದು ವಿಚಾರ ಆಯಿತು ಇದರ ಬೆನ್ನಲ್ಲೇ ಮುಖ್ಯಮಂತ್ರಿಗಳ ಹೆಸರು ಹೇಳಿಯೇ ಒಬ್ಬರು ನಟರಾಜ್ ಅಂತ ಹೇಳಿ ಒಬ್ರು ನಟರಾಜ್ ಇವರು ಪಿ ಎಸ್ ನಟರಾಜ್ ಅಂತ ಹೇಳಿ ರಾಜ್ಯಪಾಲರಿಗೆ ಬರೆದಿದ್ದಂಥ ಪತ್ರ ಅಥವಾ ಅರ್ಜಿ ಅಥವಾ ದೂರು ಅದೂ ಕೂಡ ಇದೀಗ ಇಲ್ಲಿ ಟಿ ವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ ಇಲ್ಲಿ ಈ ವಿಚಾರ ಕೂಡ ಬಹಳ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು ಏನು ವಿಚಾರ ಅಂತ ಹೇಳಿದ್ರೆ ನೋಡಿ ಬೇರೆ ಬೇರೆ ಕ್ಷೇತ್ರಗಳ ಕೆಲಸಗಳಿಗೆ ಮುಡಾದ ಹಣ ಇಲ್ಲಿ ಬಳಕೆಯಾಯಿತಾ ಮುಡಾದಲ್ಲಿ ಹಣ ಇಲ್ದಿದ್ದರೂ ಮುಖ್ಯಮಂತ್ರಿಗಳ ಬಾಯಿ ಮಾತಿನ ಆದೇಶದ ಮೇರೆಗೆ ಒಂದು ಕಡೆ ವರುಣಾ ಕಾನ್ಸ್ಟಿಟ್ಯೂನ್ಸಿ ಒಂದು ಕಡೆ ಶ್ರೀರಂಗಪಟ್ಟಣ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮುಡಾದ ಹಣ ಬಳಕೆಯಾಗಿದೆ ಅಂತ ನನಗೆ ದೂರು ಬಂದಿದೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಡೀಟೇಲ್ಡ್ ಡೀಟೇಲ್ಡ್ ರೆಪ್ರೆಸೆಂಟೇಷನನ್ನು ಇವರು ಕೊಟ್ಟಿದ್ದಾರೆ ನಮಗೆ ಇದರ ಬಗ್ಗೆ ನನಗೆ ಮಾಹಿತಿ ಬೇಕು ತಿಳಿಸಿ ಇದೇನಾಗಿದೆ ನೋಡಿ ಹೇಳಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೇ ಮುಖ್ಯ ಕಾರ್ಯದರ್ಶಿಗಳಿಗೆ ರಾಜ್ಯಪಾಲರು ಬರೆದಿರ್ತಕ್ಕಂಥ ಪತ್ರ ಇದೀಗ ಟಿ ವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ ಇಲ್ಲಿ ಅವ್ರು ಹೇಳಿರೋದಿಷ್ಟೇ ಇಲ್ಲಿ ನೋಡಿ ಇಲ್ಲಿ ಶ್ರೀ ಪಿ ಎಸ್ ನಟರಾಜ್ ಮೈಸೂರು ಹ್ಯಾಸ್ ಸಬ್ಮಿಟೆಡ್ ಡೀಟೇಲ್ಡ್ ರೆಪ್ರೆಸೆಂಟೇಷನ್ ಡೇಟೆಡ್ ಟ್ವೆಂಟಿ ಸೆವೆನ್ ಏಯ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನೋಡಿ ಇದು ಆಗಸ್ಟು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ರಾಜ್ಯಪಾಲರಿಗೆ ಹೋಗಿರತಕ್ಕಂಥ ಪತ್ರ ಇದು ఏర్ ఇన్ ఇన్ఫార్మ్డ్ దట్ ద మైసూర్ అర్బన్ డెవలప్మెంట్ అథారిటీ అందరూ హండర్ టేకన్ వర్క్స్ ఆఫ్ వర్త్ రూపీస్ త్రీ హండ్రెడ్ అండ్ ఎయిటీ వైలేషన్ ఆఫ్ సెక్షన్ ఫిఫ్టీన్ కర్ణాటక అర్బన్ డెవలప్మెంట్ ఓవరల్ ఇన్స్ట్రక్షన్ ఆఫ్ ది చీఫ్ మినిస్టర్ ఇన్ ఇస్ కన్స్టిన్సీ వరుణాల్ సిస్టివన్సి ಇಲ್ಲೇನು ಹೇಳ್ತಾರೆ ಮುಖ್ಯಮಂತ್ರಿಗಳ ಬಾಯಿ ಮಾತಿನ ಆದೇಶದ ಮೇರೆಗೆ ಈ ಮುಡಾದು ಮತ್ತು ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯ ಆ್ಯಕ್ಟ್ನ ಅಡಿಯಲ್ಲಿ ಆ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ವರುಣಾದಲ್ಲಿ ಹಾಗೂ ಶ್ರೀರಂಗಪಟ್ಟಣದಲ್ಲಿ ಕೆಲವು ಕೆಲಸಗಳಿಗೋಸ್ಕರವಾಗಿ ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಮೊತ್ತದ ಅಷ್ಟು ಇರ್ತಕ್ಕಂಥ ಕೆಲಸವನ್ನು ಕೈಗೆತ್ತಿಕೊಳ್ಳುವಂತೆ ಸೂಚನೆ ಕೊಟ್ಟಿದ್ದರು ಪೆಟಿಷನರ್ ಹ್ಯಾಸ್ ಆಲ್ಸೋ ಇನ್ಫಾರ್ಮ್ಡ್ ದಟ್ ಇನ್ ಸ್ಪೈಟ್ ಆಫ್ ನಾನ್ ಅವೈಲೇಬಿಲಿಟಿ ಆಫ್ ಫಂಡ್ಸ್ ಇನ್ ದಿ ಅಥಾರಿಟಿ ಈ ಅಥಾರಿಟಿಯಲ್ಲಿ ಹಣ ಇಲ್ಲದೆ ಇದ್ದರೂ డిసిషన్ హస్ బీన్ ేకన్ ఆన్ ది ఇన్స్ట్రక్షన్ దివల్ ఇన్స్ మినిస్టర్ దట్ బై డూయింగ్ దిస్ ద ది అథారిటీ హాస్ మిస్ ఇట్స్ పవర్ అండ్ రిక్వెస్టెడ్ టు కండక్ట్ ఫ్రమ్ ఫ్రం సి ಈ ಒಂದು ವಿಚಾರದಲ್ಲಿ ಅವರು ಹೇಳ್ತಾ ಇದ್ದಾರೆ ಇಂಥ ವಿಚಾರಗಳಲ್ಲಿ ಸ್ವಾಮಿ ಸಿ ಬಿ ಐ ಎನ್ಕ್ವೈರಿನೇ ಆಗಬೇಕು ಇಲ್ಲಿ ಇಡೀ ಒಂದು ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳಷ್ಟು ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಅವರು ಆರೋಪವನ್ನು ಮಾಡಿದ್ದಾರೆ ಅಂತ ರಾಜ್ಯಪಾಲರು ಶಾಲಿನಿ ರಜನೀಶ್ ಅಂದರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಬರೆದಿರ್ತಕ್ಕಂಥ ಪತ್ರ ಇದು ಸಿನ್ಸ್ ದ ಅಲಿಗೇಷನ್ ಈಸ್ ಆಫ್ ಸೀರಿಯಸ್ ಇನ್ ನೇಚರ್ ಇಟ್ ಈಸ್ ಡೈರೆಕ್ಟೆಡ್ ಟು ಲುಕ್ ಇನ್ ಟು ದಿ ಮ್ಯಾಟರ್ ಆ್ಯಂಡ್ ಸಬ್ಮಿಟ್ ದ ಡಿಟೇಲ್ಡ್ ರಿಪೋರ್ಟ್ ಅಲಾಂಗ್ ವಿತ್ ದ ಡಾಕ್ಯುಮೆಂಟ್ಸ್ ಅಟ್ ದಿ ಅರ್ಲಿಯೆಸ್ಟ್ ವಿತ್ ರಿಗಾರ್ಡ್ಸ್ ಥಾವರ್ ಚಂದ್ ಗೆಹ್ಲೋಟ್ ರಾಜ್ಯಪಾಲರು ಬರೆದಿರ್ತಕ್ಕಂಥ ಪತ್ರ ಟು ಶ್ರೀಮತಿ ಶಾಲಿನಿ ರಜನೀಶ್ ಐ ಎ ಎಸ್ ಚೀಫ್ ಸೆಕ್ರೆಟರಿ ಗೌರ್ಮೆಂಟ್ ಆಫ್ ಕರ್ನಾಟಕ ವಿಧಾನಸೌಧ ಬೆಂಗಳೂರು ಇದು ಒಂದು ಪತ್ರವನ್ನು ಬರೆದಿದ್ದಾರಲ್ಲ ಇಲ್ಲಿವರೆಗೆ ಮೂಡಾದ ಕಥೆ ಒಂದು ಆ್ಯಂಗಲಲ್ಲಿ ಇತ್ತು ನಿವೇಶನ ನಿವೇಶನ ಸಿದ್ದರಾಮಯ್ಯ ಅವ್ರು ಮಾತಾಡ್ತಾ ಮಾತಾಡ್ತಾಯಿದ್ರು ಏನು ರೀ ಇದೆಯಲಿ ನಮ್ಮ ಜಮೀನು ಹೋಗಿತ್ತು ನಾವೇನು ವಿಜಯನಗರದಲ್ಲೇ ಸೈಟ್ ಕೊಡಿ ಅಂತ ನಾವೇನು ಕೇಳಿರಲಿಲ್ಲ ಅವರು ನಿವೇಶನ ಬದಲಿಯಲ್ಲಿ ಕೊಟ್ಟಿದ್ದಾರೆ ಈ ಪತ್ರ ಬರೆದಿರೋದೇ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಯಿದ್ರು ಇದು ಒಂದು ಭಾಗ ಆದರೆ ಇಲ್ಲಿ ಕ್ಲಿಯರಾಗಿ ರಾಜ್ಯಪಾಲರು ಮೆನ್ಷನ್ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳ ಬಾಯಿ ಮಾತಿನ ಆದೇಶದ ಮೇರೆಗೆ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳಷ್ಟು ಹಣವನ್ನು ಬೇರೆ ಬೇರೆ ಕ್ಷೇತ್ರಗಳ ಅಭಿವೃದ್ಧಿಗೆ ಇಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ ಅಂತ ನಮಗೆ ಕೆಲವು ಪ್ರತಿಗಳೊಂದಿಗೆ ಕೆಲವು ದಾಖಲೆಗಳೊಂದಿಗೆ ಪಿ ಎಸ್ ನಟರಾಜ್ ಎನ್ನುವವರು ದೂರಿರುತ್ತಾರೆ ಸಿ ಬಿ ಐ ಎನ್ಕ್ವೈರಿಗೂ ಅವ್ರು ಕೇಳ್ತಾ ಇದ್ದಾರೆ ಹಾಗಾಗಿ ಇದರ ಬಗ್ಗೆ ಪರಿಶೀಲಿಸಿ ಮಾಹಿತಿ ಕೊಡಿ ಅಂತ ರಜನೀಶ್ ಅವ್ರಿಗೆ ಬರೆದಿದ್ದಲ್ಲ ಪತ್ರ ಶಾಲಿ ರಜನೀಶ್ ಅವ್ರಿಗೆ ಹಾಗಾದರೆ ಇದು ಇಲ್ಲಿ ಏನು ಹೇಳ್ತಾ ಇದ್ರು ಅಂತ ಹೇಳಿದ್ರೆ ರೀ ಕೇಸು ಸಿ ಬಿ ಐಗೆ ಹೇಗಿರಿ ಬರುತ್ತೆ ಮುಡಾ ಕೇಸು ಈ ಕಡೆ ಇ ಡಿ ಹೇಗರಿ ಬಂದುಬಿಡುತ್ತೆ ಅಲ್ಲಿ ಹಣನೇ ಬಂದಿಲ್ಲ ಅಲ್ಲಿ ನಿವೇಶನ ಅವರು ಜಾಗ ಕೊಟ್ಟಿದ್ದಾರೆ ನಿವೇಶನ ಬಂದಿದೆ ಇಲ್ಲಿ ಹಣಕಾಸಿನ ವರ್ಗಾವಣೆ ಇಲ್ಲ ಅಂತ ಹೇಳಬಹುದು ಸಿ ಬಿ ಐಗಂತೂ ಸಿದ್ದರಾಮಯ್ಯ ಬ್ರೇಕ್ ಹಾಕಿದ್ರು ನಮ್ಮ ಪರ್ಮಿಷನ್ ಇಲ್ಲದೆ ನೀವು ಒಳಗಡೆ ಬರುವಂತಿಲ್ಲ ಅಂತ ಆದರೆ ಈ ವಿಚಾರ ಇದೆಯಲ್ಲ ಇಲ್ಲಿ ಮುನ್ನೂರ ಎಂಬತ್ತೇಳು ಕೋಟಿ ಅಂತ ದುಡ್ಡು ಮನುಷ್ಯನಾಯ್ತಲ್ಲ ಇಲ್ಲಿ ಈ ಮುನ್ನೂರ ಎಂಬತ್ತೇಳು ಕೋಟಿ ಹಣ ಅಂತ ಬಂದ ತಕ್ಷಣ ಬೇಕಿದ್ದರೆ ಇದನ್ನು ಇಡಿನೂ ಚೆಕ್ ಮಾಡ್ಕೋಬಹುದು ಇ ಡಿ ಬೇಕಾದರೂ ಚೆಕ್ ಮಾಡಬಹುದು ಹಾಗಾಗಿ ಈ ಕೇಸ್ ಇದೆಯಲ್ಲ ಇದು ಸಿದ್ದರಾಮಯ್ಯನವರಿಗೆ ಟೆನ್ಷನ್ನ ಸಿದ್ದರಾಮಯ್ಯ ಅವರ ಆಪ್ತರಿಗೆ ಟೆನ್ಷನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ ಅದನ್ನು ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ದುರ್ಬಳಕೆ ವರುಣಾದ ಡೆವಲಪ್ಮೆಂಟ್ಗೆ ಬಳಸಿದ್ದಾರೆ ಶ್ರೀರಂಗಪಟ್ಟಣ ತಗೊಂಡೋಗಿ ಹಾಕಿದ್ದಾರೆ ಈ ಡೆವಲಪ್ಮೆಂಟ್ ಅಥಾರಿಟಿಲೇ ಇರಲಿಲ್ಲ ಹಣ ಹಣನೇ ಇಲ್ದಿದ್ದಾಗ ಈ ಥರದೊಂದು ಮಿಸ್ಯೂಸ್ ಆಗಿದೆ ಇವರ ಕಡೆಯಿಂದ ಅಂಥೇಳಿ ಡೀಟೈಲ್ಡ್ ದಾಖಲೆಗಳೊಂದಿಗೆ ದೂರು ಕೊಟ್ಟಿದ್ದಾರೆ ಅಂತ ಹಾಗಾಗಿ ಇಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಗೆ ಮುಡಾದ ಹಣ ಬಳಕೆ ಆಯಿತಾ ರಾಜ್ಯಪಾಲರು ಬರೆದಿರ್ತಕ್ಕಂಥ ಈ ಒಂದು ಪತ್ರದಿಂದಾನೇ ಇದೀಗ ಡೌಟ್ ಶುರುವಾಗಿದೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ರಾಜ್ಯಪಾಲರು ಬರೆದಿರ್ತಕ್ಕಂಥ ಪತ್ರ ಇದು ವರುಣಾ ಮತ್ತು ಶ್ರೀರಂಗಪಟ್ಟಣಕ್ಕೆ ಮುಡಾದ ಹಣವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಾಯಿ ಮಾತಿನ ಆದೇಶದ ಮೇರೆಗೆ ವರ್ಗಾವಣೆ ಮಾಡಲಾಗಿದೆಯಾ ಲಿಖಿತ ಅಲ್ಲ ಬರೆದು ಸೈನ್ ಹಾಕಿರಲ್ಲ ಅಲ್ಲಿ ಮಾತಲ್ಲಿ ಹೇಳಿದ್ರು ಅಂತ ಹಣ ಬಳಸ್ಕೊಂಡಿದ್ದಾರೆ ಅಂತ ಇವರ ಆರೋಪ ಸಿ ಅವರ ಮೌಖಿಕ ಸೂಚನೆಯ ಮೇರೆಗೆ ಹಣ ವರ್ಗಾವಣೆ ಆಗಿರತಕ್ಕಂಥ ಆರೋಪ ಕೇಳಿ ಬಂದಿದೆ ಇಲ್ಲಿ ಮುಡಾದಲ್ಲಿ ಹಣ ಇಲ್ಲದೇ ಇದ್ದರೂ ಬೇರೆ ಕ್ಷೇತ್ರಗಳಿಗೆ ಹಂಚಿಕೆ ಮಾಡಿದ್ದಾರಲ್ಲ ಏನಕ್ಕಿದು ಈ ಆಪಾದನೆ ತೀರ ಗಂಭೀರ ಸ್ವರೂಪದ್ದಾಗಿದೆ ಈ ವಿಚಾರವಾಗಿ ದಾಖಲೆಯೊಂದಿಗೆ ನನಗೆ ವರದಿ ಸಲ್ಲಿಸಿ ಅಂಥೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ರಾಜ್ಯಪಾಲರೇ ಪತ್ರವನ್ನು ಬರೆದಿದ್ದಾರೆ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯಪಾಲರಿಂದ ಮುಖ್ಯ ಕಾರ್ಯದರ್ಶಿಗೆ ಹೋಗಿರತಕ್ಕಂಥ ಪತ್ರ ಇದು ನೋಡಿ ಇಲ್ಲಿ ಈ ಒಂದು ವಿಚಾರ ಈ ಒಂದು ಪತ್ರವನ್ನು ಅವರೊಂದು ಕಡೆ ಬರೆದಿದ್ದಾರೆ ಇಲ್ಲಿ ಐದನೇ ತಾರೀಕು ಇನ್ನೊಂದು ಕಡೆ ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಲ್ಲಿ ಆರು ಅಂತ ಇದೆ ಆರಲ್ಲ ಅದು ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂಬತ್ತನೇ ತಿಂಗಳು ಮೊನ್ನೆ ಸೆಪ್ಟೆಂಬರಲ್ಲಿ ಮಾಡಿರ್ತಕ್ಕಂಥ ಕಥೆ ಇದು ಅವತ್ತು ಬರೆದಿರ್ತಕ್ಕಂಥ ಪತ್ರ ಇದು ಸೊ ಈ ಪತ್ರ ಇದೀಗ ಬಹಳ ಬಹಳ ಚರ್ಚೆಗೆ ಗ್ರಾಸವಾಗುತ್ತೆ ಸಿ ಎಂ ಸಿದ್ದರಾಮಯ್ಯ ಅವರ ಆಪ್ತರಿಗೆ ಇದೀಗ ಢವಢವ ಶುರುವಾಗ್ತಾ ಇದೆ ಯಾರು ಶ್ರೀರಂಗಪಟ್ಟಣ ವ್ಯಾಪ್ತಿಗೆ ಬರ್ತಾರೋ ಯಾರು ಮೈಸೂರು ವ್ಯಾಪ್ತಿಗೆ ಬರ್ತಾರೋ ಯಾರು ಸಿ ಎಂ ಅವ್ರ ಮೇಲೆ ಒತ್ತಡ ತಂದಂಥ ಕೆಲಸವನ್ನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ ಅಥವಾ ಸಿ ಅವರ ರಿಯಾಕ್ಷನ್ ಕೂಡ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಏನು ಹೇಳ್ತಾರೆ ಈ ವಿಚಾರಕ್ಕೆ ಅಂತ ರಾಜ್ಯಪಾಲರು ಬರೆದಿರ್ತಕ್ಕಂಥ ಪತ್ರ ಇದೆಯಲ್ಲ ಇದು ಬಹಳ ಮಹತ್ವ ಪಡ್ಕೊಳ್ಳುತ್ತೆ ರಾಜ್ಯಪಾಲರ ಈ ಪತ್ರದ ಕಾರಣದಿಂದಾಗಿ ಮುಂದಿನ ನಡೆ ಏನಿರುತ್ತೆ ಸಿ ಆಪ್ತರಿಗೂ ಕೂಡ ಇ ಡಿ ಸಿ ಬಿ ಐ ಉರುಳು ಸುತ್ತಿಕೊಳ್ಳಬಹುದಾ ಸೈಟ್ ವಿಚಾರದಲ್ಲಿ ತಪ್ಪಿಸ್ಕೊಂಡ್ರೂ ಕೂಡ ಈ ವಿಚಾರ ದೊಡ್ಡ ಉರುಳಾಗಬಹುದು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಅಂತ